ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇಂದು ನಾನು ಮಲೆನಾಡಿನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಅದರಲ್ಲಿ ಇವತ್ತು ನಾನು ಕರಿಬೇವಿನ ಸೊಪ್ಪಿನ ತಂಬುಳಿಯನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಈ ಕರಿಬೇವಿನ ಸೊಪ್ಪಿಗೆ ತಂಬುಳಿಗೆ ಬೇಕಾದಂತಹ ಪದಾರ್ಥಗಳು ನೋಡಿ. ಕರಿಬೇವಿನ ಸೊಪ್ಪು ಒಂದು ಬಟ್ಲು, ಮೊಸರು ಒಂದು ಬಟ್ಲು, ತೆಂಗಿನಕಾಯಿ ತುರಿ ಒಂದು ಬಟ್ಲು, ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು, ಜೀರಿಗೆ ಅರ್ಧ ಸ್ಪೂನು, ಮೆಣಸು ಒಂದು ಹತ್ತರಿಂದ ಹದಿನೈದು, ತುಪ್ಪ ಒಂದು ಸ್ಪೂನು, ಒಗ್ಗರಣೆಗೆ ಸಾಸಿವೆ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಮೆಣಸು ಒಂದು. ಇದನ್ನು ನೀವು ಸಣ್ಣದಾಗಿ ತುಂಡು ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ಳಿ. ಉಪ್ಪು ಅರ್ಧ ಸ್ಪೂನ್ನಷ್ಟು ಅಥವಾ ರುಚಿಗೆ ತಕ್ಕಷ್ಟು. ನೀವು ಮೊದಲು ಸ್ಟವ್ ಅನ್ನು ಹಚ್ಕೊಂಡ್ಬಿಟ್ಟು ಅದಕ್ಕೆ ಇಲ್ಲಿ ಇಟ್ಕೊಂಡಿರ್ತಕ್ಕಂತಹ ತುಪ್ಪದಲ್ಲಿ ಅರ್ಧದಷ್ಟನ್ನು ಹಾಕಿ, ತುಪ್ಪ ಕಾದ್ಮೇಲೆ ಅದಕ್ಕೆ ಮೆಣಸು ಹಾಕಿ, ಆಮೇಲೆ ಜೀರಿಗೆನೂ ಹಾಕಿ, ಅದು ಸ್ವಲ್ಪ ಮೆಣಸಿನ ಘಮ ಬಂದ ತಕ್ಷಣ ಕರ್ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಹುರಿಯಿರಿ. ಕರ್ಬೇವಿನ ಸೊಪ್ಪನ್ನ ಒಂದರಿಂದ ಎರಡು ನಿಮಿಷ ಹುರಿದ್ರೆ ಸಾಕು. ಆ್ಯಕ್ಚುಲಿ ಈ ಕರ್ಬೇವಿನ ಸೊಪ್ಪಿನ ತಂಬುಳಿ ಮಾಡ್ಬೇಕಾದ್ರೆ ನೀವು ಎಳ್ಸಾದ ಕರ್ಬೇವಿನ ಸೊಪ್ಪು ತಗೊಂಡ್ರೆ ಚೆನ್ನಾಗಿರತ್ತೆ. ತುಂಬಾ ಬೆಳೆದಿದ್ದ ಕರ್ಬೇವಿನ ಸೊಪ್ಪು ತಗೊಂಡ್ರೆ ಅದು ಸ್ವಲ್ಪ ಕಹಿ ಅಂಶವನ್ನ ಬಿಟ್ಕೊಳ್ಳುತ್ತೆ. ಈಗ ಹುರಿದಿದ್ ಸಾಕು, ಸ್ವಿಚ್ ಆಫ್ ಮಾಡೋಣ. ಮಾಡಿದ್ಮೇಲೆ ನೀವು ಇಟ್ಕೊಂತ ಕೊಬ್ಬರಿನೂ ಕೂಡ ತೆಂಗಿನಕಾಯಿ ತುರಿನ ಅಥವಾ ಕೊಬ್ಬರಿನ ಆದ್ರೂ ಯಾವುದು ನಡೆಯುತ್ತೆ. ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಕೈ ಆಡ್ಬಿಡಿ. ಸ್ವಲ್ಪ ಬಿಸಿ ಆದ್ರೆ ಸಾಕು. ಅದು ಆಫ್ ಮಾಡಿದ್ದೀರಲ್ವ ಹೇಗುವ, ಬಿಸಿ ಆದ್ರೆ ಸಾಕು. ಈ ಕರ್ಬೇವಿನ ಸೊಪ್ಪು ಇದು ಹಾಕಿದ್ದು ತಣ್ಣಗಾದ ಮೇಲೆ ಇದನ್ನ ಒಂದು ಜಾರ್ಗೆ ಹಾಕಿ, ಜಾರ್ಗೆ ಉಪ್ಪನ್ನು ಹಾಕಿ, ಹಾಗೆ ಇಟ್ಕೊಂಡಿರ್ತ ನೀರನ್ನು ಕೂಡ ಹಾಕಿ, ಸ್ವಲ್ಪ ಅರ್ಧ ಮೇಲೆ ಈ ಮೊಸರನ್ನು ಕೂಡ ಅದಕ್ಕೆ ಹಾಕಿ ರುಬ್ಬಿಬಿಡಿ. ಯಾಕಂದ್ರೆ ಮೊಸರಿನಲ್ಲಿ ಕೆನೆ ಅಂಶ ಏನಾರಿದ್ರೆ ಅದು ಕನ್ಸಿಸ್ಟೆನ್ಸಿ ತಂಬಳಿ ಆದ್ಮೇಲೆ ಚೆನ್ನಾಗಿರಲ್ಲ. ಆದ್ರಿಂದ ಮೊಸರನ್ನು ಕೂಡ ಅದಕ್ಕೆ ಹಾಕಿ ಸಣ್ಣಗೆ ರುಬ್ಬಿಕೊಳ್ಳಿ. ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಇದನ್ನೊಂದು ಪಾತ್ರೆಗೆ ತೆಕ್ಕೊಳ್ಳಿ ನೀವು.
ನಿಮಗೆ ತಂಬುಳಿಯ ಕನ್ಸಿಸ್ಟೆನ್ಸಿ ತೀರಾ ನೀರಾಗಿ ಅಥವಾ ತೀರಾ ಗಟ್ಟಿಯಾಗಿ ಇರ್ಬೋದು. ಈ ಹದಕ್ಕಿದ್ರೆ ಸರಿ ಹೋಗುತ್ತದು. ತಂಬಳಿಗೆ ಒಗ್ಗರಣೆ ಕೊಡಲಿಕ್ಕೆ ಆ ಉಳಿದಿದ್ದ ತುಪ್ಪ ಅಷ್ಟು ಹಾಕ್ಕೊಂಬಿಡಿ, ಕಾಯ್ಲಿಕ್ಕೆ ಇಟ್ಕೊಳ್ಳಿ. ತುಪ್ಪ ಕಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಪಟಪಟ ಅಂದಮೇಲೆ ಅದಕ್ಕೆ ಜೀರಿಗೆ ಹಾಕಿ, ಹಾಗೆ ಮೆಣಸಿಕಾಯಿನ ತುಂಡು ಮಾಡ್ಕೊಳ್ಳಿ, ಅದನ್ನು ಕೂಡ ಹಾಕಿ ಎರಡು ಸೆಕೆಂಡ್ ಇಟ್ಬಿಟ್ರೆ ಸಾಕು. ಈಗ ಸ್ವಿಚ್ ಆಫ್ ಮಾಡಿ. ಒಗ್ಗರಣೆ ಆದ ತಕ್ಷಣ ಅದನ್ನ ತಂಬಳಿ ಮೇಲೆ ಹಾಕಿ. ರುಚಿಕರವಾದ ಕರ್ಬೇವಿನ ಸೊಪ್ಪಿನ ತಂಬಳಿ ತಯಾರಾಗಿದೆ. ಇದನ್ನು ನೀವು ಅನ್ನದ ಜೊತೆಗೆ ತಿಂದ್ರೆ ಚೆನ್ನಾಗಿರುತ್ತೆ. ಈಗ ನೀವು ನೋಡಿದ್ರಲ್ವಾ ಹೇಗೆ ಕರ್ಬೇವಿನ ಸೊಪ್ಪಿನ ತಂಬಳಿ ಮಾಡಬೇಕು ಅಂತ ಹೇಳಿ. ಇದನ್ನು ನೀವು ನಿಮ್ಮ ಮನೇಲಿ ಮಾಡಿ ಅದು ಹೇಗೆ ಬಂತು ಅಂತ ನಿಮ್ಮ ಅಭಿಪ್ರಾಯವನ್ನ ನಮಗೆ ತಿಳಿಸಿ. ನಮಸ್ಕಾರ.